ರೈತರ ಹೋರಾಟಕ್ಕೆ, ಅನ್ನದಾತರ ಹೋರಾಟಕ್ಕೆ, ಶ್ರಮಿಕರ ಹೋರಾಟಕ್ಕೆ, ಸಮಾಜ ಚಿಂತಕರ ಹೋರಾಟಕ್ಕೆ.
ಆತ್ಮೀಯ ರೈತ ಬಂಧುಗಳೇ, ಇದೇ 13ನೇ ತಾರೀಕು ಶುಕ್ರವಾರ ನಂಜನಗೂಡು ತಾಲೂಕಿನ ತಾಂಡವಪುರ ಗ್ರಾಮದಲ್ಲಿ ಸ್ಥಳೀಯ ಶಾಸಕರು ಮತ್ತು ಸಂಸದರ ಜೊತೆ ರೈತ ಸ್ನೇಹಿ ಚರ್ಚಾ ಕಾರ್ಯಕ್ರಮ, ರೈತೋತ್ಸವ ಕಾರ್ಯಕ್ರಮ ಮತ್ತು ಪ್ರೊಫೆಸರ್ ನಂಜುಂಡಸ್ವಾಮಿಯವರ 90ನೇ ಜನ್ಮ ಜಯಂತ್ಯೋತ್ಸವವನ್ನು ಆಚರಣೆ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ದೀವಿ. ಈ ಒಂದು ಚರ್ಚಾ ಕಾರ್ಯಕ್ರಮಕ್ಕೆ ನಮ್ಮ ಸ್ಥಳೀಯ ಶಾಸಕರಾದ ದರ್ಶನ್ ಧ್ರುವನಾರಾಯಣ ಅವರು, ಮಾಜಿ MLA ಹಾಲಿ ವಿಧಾನ ಪರಿಷತ್ ಸದಸ್ಯರಾದ ಯತೀಂದ್ರ ಸಿದ್ದರಾಮಯ್ಯನವರು, ಮೈಸೂರು ಜಿಲ್ಲಾ ಉಸ್ತುವಾರಿ ಸಚಿವರಾದ ಎಸ್ ಸಿ ಮಹದೇವಪ್ಪನವರು ಮತ್ತು ನಮ್ಮ ಸ್ಥಳೀಯ MP ಅವರು ಸುನೀಲ್ ಬೋಸ್ ಅವರು ಮತ್ತು ನಂಜನಗೂಡಿನ MLA Darshan Dhruvanarayana ಅವರು ಮತ್ತು ಗುಂಡ್ಲುಪೇಟೆ ತಾಲೂಕು MLA ಅವರಾದ ಗಣೇಶ್ ಪ್ರಸಾದ್ ಅವರು, ಇವರೆಲ್ಲರಿಗೂ ಕೂಡ ಈಗಾಗಲೇ ಆಹ್ವಾನವನ್ನು ಕೊಟ್ಟಿದ್ದೀವಿ. ಏನು ಅವತ್ತು ಕಾರ್ಯಕ್ರಮಕ್ಕೆ ನಮ್ಮ ರಾಜ್ಯಾಧ್ಯಕ್ಷರಾದ ಚುನ್ನಪ್ಪ ಪೂಜಾರಿ ಮತ್ತು ರಾಜ್ಯ ಗೌರವಾಧ್ಯಕ್ಷರಾದ ಶಶಿಕಾಂತ್ ಪಡಸಲಗಿ ಮತ್ತು ಮಹೇಶ್ ಸುಬೇದಾರ್ ಮತ್ತಿತರರು ಕೂಡ ನಮ್ಮ ಆ ಕಾರ್ಯಕ್ರಮಕ್ಕೆ ಭಾಗವಹಿಸ್ತಾ ಇದ್ದಾರೆ. ಮೊದಲು ಕೂಡ ಈ ಕಾರ್ಯಕ್ರಮ ಭಾಳ ಯಶಸ್ವಿಯಾಗಿ ನಡೆದಿತ್ತು. 5-6 ಸಾವಿರ ಜನ ರೈತರು ಅವತ್ತು ಅಲ್ಲಿ ಆಹ್ವಾನಕ್ಕೆ ಮನ್ನಣೆ ಕೊಟ್ಟು ಬಂದಿದ್ದರು. ಈ ಸಾರಿ ಇವರೆಲ್ಲರೂ ಬರ್ತಾ ಇರೋದ್ರಿಂದ ಮತ್ತು ರೈತರ ಸಮಸ್ಯೆಗಳು ದೊಡ್ಡದಾಯ್ತಾ ಇದೆ, ಕಾರ್ಯಾಂಗದ ವ್ಯವಸ್ಥೆ ವೈಫಲ್ಯ ಆಯ್ತಾ ಇದೆ, ಶಾಸಕಾಂಗದ ಜೊತೆ ನಾವು ಮಾತಾಡಬೇಕಾಗಿದೆ. ಇಂತಹ ಸಂದರ್ಭದಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ 13ನೇ ತಾರೀಕು ಶುಕ್ರವಾರ ತಾಂಡವಪುರ ಗ್ರಾಮದ ಮಾರಮ್ಮನ ದೇವಸ್ಥಾನದ ಆವರಣದಲ್ಲಿ ನಡೆಯುವಂತಹ ರೈತ ಸ್ನೇಹಿ ಚರ್ಚಾ ಕಾರ್ಯಕ್ರಮ, ರೈತೋತ್ಸವ ಕಾರ್ಯಕ್ರಮಕ್ಕೆ ಸಾವಿರ ಸಾವಿರ ಸಂಖ್ಯೆಯಲ್ಲಿ ನಮ್ಮ ಮೈಸೂರು ಮತ್ತು ಚಾಮರಾಜನಗರ, ಕೊಡಗು, ಮಂಡ್ಯ, ಹಾಸನ್ ಭಾಗದ ರೈತರುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು. ಎಲ್ಲಕ್ಕಿಂತ ಹೆಚ್ಚಾಗಿ ನಂಜನಗೂಡು ತಾಲೂಕಲ್ಲಿ ನಡೀತಾ ಇರೋದ್ರಿಂದ ನಂಜನಗೂಡು ತಾಲೂಕಿನ ಪ್ರತಿಯೊಬ್ಬ ರೈತ ಸಂಘಟನೆಯ ಪದಾಧಿಕಾರಿಗಳು, ಕಾರ್ಯಕರ್ತರು ಮತ್ತು ತಾಯಂದಿರು, ದಲಿತ ಬಂಧುಗಳು, ದಲಿತ ಸಂಘಟನೆಯ ಸ್ನೇಹಿತರುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ಈಗಾಗಲೇ ಉದ್ಯೋಗ ಖಾತ್ರಿ ನರೇಗಾ ಯೋಜನೆ ಯಾವ ಮಟ್ಟಕ್ಕೆ ಹೋಯ್ತಾ ಇದೆ, ಉದ್ಯೋಗವನ್ನು ಕಿತ್ಕೊಳ್ಬೇಕು ಅನ್ನೋ ನಿಟ್ಟಿನಲ್ಲಿ ಸಾಗ್ತಾ ಇರೋಂಥದ್ದು. ಮತ್ತು ಕಬ್ಬಿಗೆ ಈಗ ಉತ್ತರ ಕರ್ನಾಟಕದಲ್ಲಿ ನಮ್ಮ ಚುನ್ನಪ್ಪ ಪೂಜಾರಿ ಅವರು ಹೋರಾಟ ಮಾಡಿದ್ಮೇಲೆ ಸಾಗಾಟಿಕೆ ವೆಚ್ಚ ಮತ್ತು ಕಟಿಂಗ್ ವೆಚ್ಚವನ್ನು ಕಳೆದು 3,300 ರೂಪಾಯಿ ಆ ಭಾಗದಲ್ಲಿ ಸಿಗ್ತಾ ಇದೆ. ಇಲ್ಲಿ ನಮಗೆ ಅದು ಸಿಗ್ತಾ ಇಲ್ಲ. ಮತ್ತು ಇನ್ನೂ ಸಾಕಷ್ಟು ಸಮಸ್ಯೆಗಳು ನಮ್ಮ ಹಳ್ಳಿಗಳನ್ನ ಕಾಡ್ತಾ ಇದೆ. ಜಲ ಜೀವನ್ ಮಿಷನ್ ಎಲ್ಲ ಹಳ್ಳಿಗಳಲ್ಲೂ ಕಾಮಗಾರಿಯಾಗಿದೆ, ಇನ್ನೂ ಕೂಡ ನೀರು ಬಿಡೋ ಅಂಥ ವ್ಯವಸ್ಥೆ ಆಗಿಲ್ಲ. ಇಂಥ ವಿಚಾರಗಳನ್ನ ಮತ್ತು ನಮ್ಮ ಗ್ರಾಮ ನೈರ್ಮಲ್ಯ ಏನು EO ಮತ್ತು PDOಗಳು ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ, ಈ ಸ್ವತ್ತುಗಳು ಸಿಗ್ತಾ ಇಲ್ಲ ಮತ್ತು ಗ್ರಾಮಗಳು ಸ್ವಚ್ಛತೆ ಇಲ್ಲ ಅನ್ನೋದ್ರ ಬಗ್ಗೆನೂ ಸಾಕಷ್ಟು ಕಂಪ್ಲೇಂಟ್ಗಳಿದೆ. ಇಂಥ ವಿಚಾರಗಳನ್ನ ಶಾಸಕಾಂಗದ ಜೊತೆ ನೇರವಾಗಿ ಚರ್ಚೆ ಮಾಡಿ ಆ ಸಮಸ್ಯೆಯನ್ನು ಬಗೆಹರಿಸೋ ನಿಟ್ಟಿನಲ್ಲಿ ಒಂದು ರೈತ ಸ್ನೇಹಿ ಚರ್ಚಾ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿದ್ದೀವಿ. ದಯವಿಟ್ಟು ಎಲ್ಲ ರೈತ ದೇವರುಗಳು ಈ ಒಂದು ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕಂತೇಳಿ ಈ ಮುಖಾಂತರ ಕೇಳ್ಕೊತಾ ಇದ್ದೀವಿ.